Today is the day of salvation.
ಇಂದೇ ರಕ್ಷಣೆಯ ದಿನವಾಗಿದೆ.
That's what the scripture says.
ಅದುವೇ ವಾಕ್ಯ ಹೇಳುತ್ತದೆ.
Salvation is the greatest gift.
ರಕ್ಷಣೆ ಎನ್ನುವುದು ಅತ್ಯುನ್ನತ ವರವಾಗಿದೆ.
Today's promise is taken from Isaiah twelve two.
ಯೆಶಾಯ ಹನ್ನೆರಡು ಎರಡರಿಂದ ಇಂದಿನ ವಾಗ್ದಾನ ತೆಗೆದುಕೊಳ್ಳಲಾಗಿದೆ.
Surely God is my salvation.
ಇಗೋ, ದೇವರೇ ನನ್ನ ರಕ್ಷಣೆಯಾಗಿದ್ದಾರೆ
I will trust and not be afraid.
ಮತ್ತು ಆತನಲ್ಲಿ ಭರವಸೆ ಇಡುವೇನು, ನಾನು ಹೆದರುವುದಿಲ್ಲ.
Here, salvation means being saved from some disaster or destruction.
ಇಲ್ಲಿ ಯಾವುದೋ ಅಪಾಯ ಅಥವಾ ನಾಶನದಿಂದ ರಕ್ಷಿಸಲ್ಪಡುವುದೇ ರಕ್ಷಣೆಯಾಗಿದೆ.
My friend,
ನನ್ನ ಸ್ನೇಹಿತನೇ,
the greatest destruction that can come to us is because of sin.
ಎಲ್ಲಕ್ಕಿಂತಲೂ ಹೆಚ್ಚಿನ ನಾಶನ ನಮ್ಮ ಜೀವಿತದಲ್ಲಿ ಬರುವುದು ಪಾಪದ ಕಾರಣದಿಂದ.
The wages of sin is death.
ಪಾಪದ ಸಂಬಳ ಮರಣವಾಗಿದೆ.
There is no turning back.
ಅಲ್ಲಿ ಯಾವುದೇ ಹಿಂತಿರುಗುವಿಕೆ ಇಲ್ಲ.
It's death.
ಅದು ಮರಣ.
Our soul dies.
ನನ್ನ ಪ್ರಾಣ ಸತ್ತು ಹೋಗುತ್ತದೆ.
Our spirit dies.
ನಮ್ಮ ಆತ್ಮ ಸಾಯುತ್ತದೆ.
Our relationships die.
ನಮ್ಮ ಸಂಬಂಧ ಸಾಯುತ್ತದೆ.
Connection with the life-giving Jesus dies.
ಜೀವ ಕೊಡುವ ಯೇಸುವಿನೊಂದಿಗೆ ಇರುವ ಸಂಬಂಧ ಸತ್ತು ಹೋಗುತ್ತದೆ.
It's not He ending it, but we committing sin, and sin kills it.
ಆತನು ಮುಗಿಸುತ್ತಾ ಇಲ್ಲ, ಆದರೆ ನಾವು ಪಾಪ ಮಾಡುತ್ತಾ ಅದನ್ನು ಮಾಡುತ್ತೇವೆ.
Death is terrible.
ಮರಣ ಭಯಂಕರವಾಗಿದೆ, ಪಾಪ ಭಯಂಕರವಾಗಿದೆ.
Sin is terrible. But thank God,
ಆದರೆ ದೇವರಿಗೆ ಸ್ತೋತ್ರ,
Jesus is waiting.
ಯೇಸು ಕಾಯುತ್ತಿದ್ದಾರೆ.
In Luke fifteen,
ಲೂಕ ಹದಿನೈದರಲ್ಲಿ
when a son went away from the father, taking his wealth,
ಒಬ್ಬ ಮಗನು ತನ್ನ ಸಂಪತ್ತನ್ನು ತೆಗೆದುಕೊಂಡು ತಂದೆಯಿಂದ ದೂರ ಹೋದಾಗ
wasted everything in sin,
ಪಾಪದಲ್ಲಿ ಎಲ್ಲವನ್ನು ಕಳೆದನು,
became an orphan,
ಅನಾಥನಾದನು,
and was thrown with the pigs.
ಹಂದಿಗಳೊಂದಿಗೆ ಬಿದ್ದನು.
And the son realized,
ಮತ್ತು ಮಗನು ಅರ್ಥ ಮಾಡಿಕೊಂಡನು, ನಾನು ನನ್ನ ತಂದೆಯ ಬಳಿಗೆ ಹೋಗುವೇನು,
if I go to my father, I know even my father's servants are so blessed.
ನನ್ನ ತಂದೆಯ ಸೇವಕರು ಬಹಳ ಆಶೀರ್ವಾದ ಹೊಂದಿದ್ದಾರೆ ಎಂದು ನನಗೆ ಗೊತ್ತು.
I will ask forgiveness from my father
ನನ್ನ ತಂದೆಗೆ ನಾನು ಕ್ಷಮೆ ಕೇಳುವೇನು,
and ask him to keep me as his servant.
ಆತನ ಸೇವಕನಾಗಿಟ್ಟುಕೊಳ್ಳುವಂತೆ ಕೇಳುವೇನು.
And when he went, the father was waiting.
ಮತ್ತು ಹೋದನು. ತಂದೆ ಕಾಯುತ್ತಿದ್ದನು.
When he saw the son in a distance,
ಬಹಳ ದೂರದಲ್ಲಿರುವಾಗಲೇ ತಂದೆ ಮಗನನ್ನು ನೋಡಿ ಹರಿದ ಬಟ್ಟೆಗಳು, ವಾಸನೆ ಬರುತ್ತಿದ್ದವು, ತೆಳ್ಳಗೆ, ಅವಮಾನ,
with torn clothes, stinking, lean, shameful, without even a footwear,
ಪಾದರಕ್ಷೆಗಳು ಇಲ್ಲದೇ ಇರುವುದು.
the father
ಮತ್ತು ತಂದೆ
Stretched out his hands
ತನ್ನ ಕೈಗಳನ್ನು ಚಾಚುತ್ತಾನೆ,
and went and hugged him,
ಹೋಗಿ ಅಪ್ಪಿಕೊಳ್ಳುತ್ತಾನೆ, ಮುದ್ದಿಡುತ್ತಾನೆ.
kissed him. He said, my son was dead,
ನನ್ನ ಮಗನು ಸತ್ತು ಹೋಗಿದ್ದನು
but now he has come back alive.
ಮತ್ತು ಈಗ ಜೀವಕ್ಕೆ ಬಂದಿದ್ದಾನೆ.
The son said, Father, forgive me.
ಮಗನು ಹೇಳಿದನು, ತಂದೆಯೇ ಕ್ಷಮಿಸು, ನನಗೆ ಕ್ಷಮಿಸು,
Forgive me. I've sinned against God and against you.
ದೇವರಿಗೂ ನಿನಗೂ ವಿರುದ್ಧವಾಗಿ ಪಾಪ ಮಾಡಿದ್ದೇನೆ, ನಿನ್ನ ಸೇವಕನಾಗಿ ನನ್ನನ್ನಿಡು.
Keep me as your servant. That is coming alive.
ಅದು ತಿರುಗಿ ಜೀವಕ್ಕೆ ಬರುವುದು.
When we repent of our sins and cry to God,
ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟು ದೇವರಿಗೆ ಕೂಗಿಕೊಳ್ಳುವಾಗ,
tell Him, Father, I have sinned.
ತಂದೆಯೇ ನಾನು ಪಾಪ ಮಾಡಿದ್ದೇನೆ ಎಂದು ಆತನಿಗೆ ಹೇಳಿರಿ ಮತ್ತು ಪಶ್ಚಾತ್ತಾಪ ಪಡಿರಿ.
I repent. Take me back as your child.
ನಿನ್ನ ಮಗುವಾಗಿ ಹಿಂತಿರುಗಿ ತೆಗೆದುಕೋ.
That is coming into life.
ಅದು ಜೀವಕ್ಕೆ ಬರುವುದಾಗಿದೆ.
Our Father forgives and gives back everything
ಮತ್ತು ತಂದೆ ಕ್ಷಮಿಸುತ್ತಾರೆ, ಎಲ್ಲವನ್ನು ಹಿಂತಿರುಗಿ ಕೊಡುತ್ತಾರೆ
and makes the whole family rejoice.
ಮತ್ತೆ ಇಡೀ ಕುಟುಂಬ ಸಂತೋಷಿಸುವಂತೆ ಮಾಡುತ್ತಾರೆ.
Heaven rejoice.
ಪರಲೋಕ ಸಂತೋಷ ಪಡುತ್ತದೆ, ದೇವದೂತರು ಸಂತೋಷ ಪಡುತ್ತಾರೆ.
Angels to rejoice. Thank God we have a loving Father to take us back.
ನಮಗೆ ತಿರುಗಿ ತೆಗೆದುಕೊಳ್ಳುವುದಕ್ಕಾಗಿ ಪ್ರೀತಿಯ ತಂದೆಯಾಗಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ.
God is your salvation.
ದೇವರೇ ನಮ್ಮ ರಕ್ಷಣೆ.
Trust Him.
ಆತನಲ್ಲಿ ಭರವಸೆ ಬಿಡಿರಿ.
Don't be afraid that He will pass judgment on you.
ನಿಮ್ಮ ಮೇಲೆ ತೀರ್ಪು ಮಾಡುತ್ತಾನೆ ಎಂದು ಭಯಪಡಬೇಡಿರಿ.
Repent.
ಪಶ್ಚಾತ್ತಾಪ ಪಡು, ನಿಮ್ಮ ದುಷ್ಟ ಕಾರ್ಯಗಳನ್ನು ಬಿಡಿರಿ.
Leave your wicked ways. Come to Jesus.
ಯೇಸುವಿನ ಬಳಿಗೆ ಬನ್ನಿರಿ, ಆತನಿಂದ ಸಹಾಯ ಕೇಳಿರಿ.
Ask Him to help you. He will save you, change you, transform you, adorn you with all the blessings again.
ಆತ ನಿಮ್ಮನ್ನು ರಕ್ಷಿಸುವನು, ಬದಲಾಯಿಸುವನು, ಬದಲಾಯಿಸುವನು, ಎಲ್ಲ ಆಶೀರ್ವಾದಗಳಿಂದ ನಿಮ್ಮನ್ನು ಶೃಂಗರಿಸುವನು.
He will not throw you as a servant.
ಸೇವಕನಾಗಿ ನಿಮ್ಮನ್ನು ಬೀಸಾಡುವುದಿಲ್ಲ,
He will keep you as a son.
ಮಗನಾಗಿಡುತ್ತಾನೆ,
He will keep you as his daughter.
ತನ್ನ ಮಗಳಾಗಿ ನಿಮ್ಮನ್ನಿಡುತ್ತಾನೆ.
Come to Jesus.
ಯೇಸುವಿನ ಬಳಿಗೆ ಬನ್ನಿರಿ, ಯೇಸುವಿನ ಬಳಿಗೆ ಬನ್ನಿರಿ.
Come to Jesus. And now, I want to share a beautiful testimony
ಈಗ ಇಲ್ಲಿ ಸುಂದರವಾದ ಸಾಕ್ಷಿ ಹೇಳಲು ಬಯಸುತ್ತೇನೆ.
from Harsh Moses,
Harsh Moses ಅವರಿಂದ,
Madankar, Pune.
ಮದಂಕರ್ ಪುಣೆಯಿಂದ.
He was raised with the fear of God,
ದೇವರ ಭಯದಲ್ಲಿ ಅವನು ಎಬ್ಬಿಸಲ್ಪಟ್ಟನು.
active in Sunday school,
ಭಾನುವಾರ ಶಾಲೆಯಲ್ಲಿ ಕ್ರಿಯಾತ್ಮಕವಾಗಿದ್ದನು.
choir, was doing village ministry.
ಹಳ್ಳಿ ಸೇವೆ ಮಾಡುತ್ತಿರುವಾಗ
But in the teenage years,
ಹದಿಹರಿಯದ ವಯಸ್ಸಿನಲ್ಲಿ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿದನು, ಸಭೆಗೆ ಹೋಗುವುದನ್ನು ತಪ್ಪಿಸಿದನು,
he stopped praying, skipped church, and got into alcohol, drugs, smoking, and he fought with his parents.
ಮದ್ಯಕ್ಕೆ ಒಳಗಾದನು, ಮಾದಕಕ್ಕೆ, ಧೂಮಪಾನಕ್ಕೆ, ತಂದೆ ತಾಯಿಗಳೊಂದಿಗೆ ಜಗಳವಾಡಿದನು.
Mother was fasting and praying for his soul to be saved.
ಅವನ ಪ್ರಾಣ ರಕ್ಷಿಸಲ್ಪಡುವುದಕ್ಕಾಗಿ ತಾಯಿ ಉಪವಾಸ ಮತ್ತು ಪ್ರಾರ್ಥನೆ ಮಾಡುತ್ತಿದ್ದರು.
He had to stay in a rehabilitation center.
ಪುನರ್ವಸತಿ ಕೇಂದ್ರದಲ್ಲಿ ಅವನು ಇರಬೇಕಾಯಿತು.
But nothing changed him.
ಯಾವುದೂ ಬದಲಾಗಲಿಲ್ಲ.
He was getting deeper in sin,
ಪಾಪದಲ್ಲಿ ಬಹಳ ಆಳವಾಗಿ ಹೋಗುತ್ತಿದ್ದನು.
chasing worldly pleasures.
ಲೋಕದ ಸಂತೋಷದ ಹಿಂದೆ ಹೋಗುತ್ತಿದ್ದನು.
On in twenty twenty-three,
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ
a tragedy struck.
ಒಂದು ದುರಂತ ಹೊಡೆಯಿತು.
While bursting crackers with friends,
ಸ್ನೇಹಿತರೊಂದಿಗೆ ಪಟಾಕಿ ಹೊಡೆಯುತ್ತಿರುವಾಗ
one cracker exploded on his face.
ಒಂದು ಪಟಾಕಿ ಅವನ ಮುಖದ ಮೇಲೆ ಸ್ಫೋಟಗೊಂಡಿತು.
He was severely burnt and blinded.
ಅವನು ಬಹಳ ಭಯಂಕರವಾಗಿ ಸುಟ್ಟು ಅವನ ಕಣ್ಣುಗಳು ಕುರುಡಾದವು.
Blood poured from his nose.
ಅವನ ಮೂಗಿನಿಂದ ರಕ್ತ ಹರಿಯಿತು.
Remained unconscious in the hospital.
ಆಸ್ಪತ್ರೆಯಲ್ಲಿ ಪ್ರಜ್ಞೆಹೀನನಾದನು.
After four days,
ನಾಲ್ಕು ದಿವಸಗಳ ನಂತರ
doctor said his left eye would have to be removed.
ಅವನ ಎಡಗಣ್ಣು ತೆಗೆದುಹಾಕಬೇಕೆಂದು ವೈದ್ಯರು ಹೇಳಿದರು.
Mother was devastated.
ತಾಯಿ ಬಹಳ ಗಾಬರಿಯಾದಳು.
Immediately, she sent an email to me through Harsh's sister.
ಹರ್ಷ್ನ ಗಣಕದ ಮೂಲಕವಾಗಿ ಆಕೆ ತಕ್ಷಣವಾಗಿ ನನಗೆ ಮೇಲ್ ಕಳಿಸಿದರು.
And the reply was sent by me after prayer.
ಪ್ರಾರ್ಥನೆಯ ನಂತರ ನಾನು ಪ್ರತ್ಯುತ್ತರವನ್ನು ಕಳುಹಿಸಿದ್ದೇನು.
And the prayer intercessors were praying.
ಮತ್ತು ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥಿಸುತ್ತಿದ್ದರು.
And I sent a promise to him, I am the Lord who heals you, says the Lord.
ನಾನೇ ನಿಮಗೆ ಆರೋಗ್ಯದಾಯಕನು ಎಂದು ಆ ವಾಗ್ದಾನವನ್ನು ನಾನು ಕಳುಹಿಸಿಕೊಟ್ಟೇನು.
That touched his heart.
ದೇವರವನ ಹೃದಯ ಮುಟ್ಟಿದರು.
In the I C U,
ಆ ತೀವ್ರ ನಿಗಾ ಘಟಕದಲ್ಲಿ
Harsh Moses cried out to God from his hospital bed.
ಅವನ ಆಸ್ಪತ್ರೆಯ ಹಾಸಿಗೆಯಿಂದ ಹರ್ಷ್ ಮೋಸಸ್ ದೇವರಿಗೆ ಕೂಗಿಕೊಂಡನು, ಕರ್ತನೇ, ನನಗೆ ಕ್ಷಮಿಸು, ನಾನು ಪಶ್ಚಾತ್ತಾಪ ಪಡುತ್ತೇನೆ, ನನಗೆ ಸ್ವಸ್ಥ ಮಾಡು.
Said, forgive me, Lord. I repent. Heal me. God heard his cry and his commitment.
ದೇವರು ಅವನ ಕೂಗು ಮತ್ತು ಸಮರ್ಪಣೆ ನೋಡಿದರು
And everything began to improve.
ಮತ್ತು ಎಲ್ಲವೂ ಸುಧಾರಣೆಗೊಂಡಿತು.
Doctors were amazed.
ವೈದ್ಯರು ಆಶ್ಚರ್ಯಪಟ್ಟರು.
And he told his mother,
ತನ್ನ ತಾಯಿಗೆ ಅವನು ಹೇಳಿದನು,
even if I lose my eyesight, Mommy, I will not leave Jesus.
ಅಮ್ಮ, ನನ್ನ ದೃಷ್ಟಿ ಕಳೆದುಕೊಂಡರೂ ನಾನು ಯೇಸುವನ್ನು ಬಿಡುವುದಿಲ್ಲ ಎಂದು ತಾಯಿಗೆ ಹೇಳಿದನು.
His grandmother immediately enrolled him in the Young Partners Plan of Jesus Calls.
ಅವನ ಅಜ್ಜಿ ತಕ್ಷಣವಾಗಿ ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದರು.
Miraculously,
ಅದ್ಭುತಕರವಾಗಿ
his left eye was saved
ಅವನ ಎಡಗಣ್ಣು ರಕ್ಷಿಸಲ್ಪಟ್ಟಿತ್ತು
and his eyesight was restored one hundred percent.
ಮತ್ತು ಅವನ ದೃಷ್ಟಿ ನೂರರಷ್ಟು ಪುನರ್ಸ್ಥಾಪಿಸಲ್ಪಟ್ಟಿತ್ತು.
In forty days, he was totally healed.
ನಲವತ್ತು ದಿವಸಗಳಲ್ಲಿ ಸಂಪೂರ್ಣವಾಗಿ ಸ್ವಸ್ಥನಾದನು.
The greatest thing is, even though his old friends deserted him,
ಎಲ್ಲಕ್ಕಿಂತ ದೊಡ್ಡದು, ಅವನ ಹಳೆಯ ಸ್ನೇಹಿತರೆಲ್ಲ ಅವನನ್ನು ತ್ಯಜಿಸಿದರೂ ಕೂಡ
Jesus became his best friend.
ಯೇಸುವೆ ಆತನ ಉತ್ತಮ ಸ್ನೇಹಿತರಾದರು.
twenty twenty-four,
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ
he married Ruth, a God-fearing woman,
ದೇವರಿಗೆ ಭಯಪಡುವ ಮಹಿಳೆಯಾದಂಥ ರೂತೊಂದಿಗೆ ಮದುವೆಯಾಯಿತು
and they follow the Lord Jesus and serve him.
ಮತ್ತು ಕರ್ತನಾದ ಯೇಸುವನ್ನು ಹಿಂಬಾಲಿಸಿ ಆತನ ಸೇವೆ ಮಾಡುತ್ತಾರೆ.
What a wonderful Jesus who saved.
ರಕ್ಷಿಸುವಂತ ಎಂಥ ಅದ್ಭುತ ಯೇಸುವಿದ್ದಾರೆ.
You too can give your life to Jesus now.
ನೀವು ಕೂಡ ಈಗಲೇ ನಿಮ್ಮ ಜೀವಿತ ಆತನಿಗೆ ಕೊಡಿರಿ.
Your children too.
ನಿಮ್ಮ ಮಕ್ಕಳನ್ನು ಕೂಡ.
Transform them, Lord,
ಕರ್ತನೇ, ಅವರನ್ನು ಪರಿವರ್ತಿಸು.
especially as they become your young partners.
ಅವರು ವಿಶೇಷವಾಗಿ ನಿನ್ನ ಯುವ ಪಾಲುದಾರರಾಗುವಾಗ
Transform them by your power, Lord.
ನಿನ್ನ ಬಲದಿಂದ ಅವರನ್ನು ಮಾರ್ಪಡಿಸು.
Holy Spirit, empower them with your Holy Spirit
ಪವಿತ್ರಾತ್ಮನೇ, ನಿನ್ನ ಪವಿತ್ರಾತ್ಮನಿಂದ ಅವರನ್ನು ತುಂಬಿಸು.
and give them the grace to repent.
ಪಶ್ಚಾತ್ತಾಪ ಪಡುವುದಕ್ಕೆ ಅವರಿಗೆ ಕೃಪೆ ಕೊಡು.
Whether they are in evil, whether they are under destruction, or whether they are arrogant, Lord, please speak to them and save them and transform them.
ಅವರು ನಾಶನ, ದುಷ್ಟತನ ಅಥವಾ ಇನ್ಯಾವುದೇ ಕೋಪದ ಹಿಡಿತದಲ್ಲಿ ಇರುವುದಾದರೆ ಈಗಲೇ ಅವರೊಂದಿಗೆ ಮಾತನಾಡಿ ಅವರನ್ನು ರಕ್ಷಿಸು, ಅವರನ್ನು ರಕ್ಷಿಸು.
Save them and give them a heart to repent
ಪಶ್ಚಾತ್ತಾಪ ಪಡುವುದಕ್ಕೆ ಹೃದಯ ಕೊಡು.
and turn over their lives to you one hundred percent.
ಕರ್ತನೆ, ನೂರಕ್ಕೆ ನೂರಷ್ಟು ನಿನ್ನ ಕಡೆಗೆ ಒಪ್ಪಿಸಿಕೊಡಲಿ.
Every addiction I command it to leave in Jesus' name.
ಎಲ್ಲ ಚಟ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಬೇಕೆಂದು ಆಜ್ಞಾಪಿಸುತ್ತೇನೆ.
Whether it's drugs, mobile addiction, alcohol, and smoking, filthy relationships, I command it to leave in Jesus' name.
ಅದು ಮಾದಕವಾಗಿರಲಿ, mobile ಚಟವಾಗಿರಲಿ, ಮದ್ಯವಾಗಿರಲಿ ಅಥವಾ ಧೂಮಪಾನವಾಗಿರಲಿ, ಕೆಟ್ಟ ಸಂಬಂಧಗಳಾಗಲಿ, ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲೆಂದು ಆಜ್ಞಾಪಿಸುತ್ತೇನೆ.
Holy Spirit, enter into them, Lord, and wash them with the blood of Jesus.
ಪವಿತ್ರಾತ್ಮನೇ ಅವರೊಳಗೆ ಪ್ರವೇಶ ಮಾಡಿ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆ,
Cleanse them from sin.
ಪಾಪದಿಂದ ಶುದ್ಧೀಕರಿಸು, ಬಂಧನವನ್ನು ತೆಗೆದುಹಾಕು.
Remove the bondage and let them see Jesus in their life.
ಅವರ ಜೀವಿತದಲ್ಲಿ ಯೇಸುವನ್ನವರ ಕಾಣಲಿ,
Experience Jesus.
ಯೇಸುವನ್ನೇ ಅನುಭವಿಸಲಿ, ಯೇಸುವನ್ನೇ ಆನಂದಿಸಲಿ.
Enjoy Jesus. Thank you for this grace.
ಈ ಕೃಪೆಗಾಗಿ ವಂದನೆ.
And bless them as young partners.
ಯುವ ಪಾಲುದಾರರಾಗಿ ಅವರನ್ನು ಆಶೀರ್ವಾದ ಮಾಡು.
Give them God-fearing partners
ದೇವರಿಗೆ ಭಯಪಡುವ ಜೀವನ ಸಂಗಾತಿ ಕೊಡು ಮತ್ತು ಆಶೀರ್ವದಿತ ಭವಿಷ್ಯ.
and a blessed future. Through them, bless the ministry to bless millions of broken-hearted people.
ಅವರ ಮೂಲಕ ಲಕ್ಷಾಂತರ ಮುರಿದ ಮನಸ್ಸುಳ್ಳವರನ್ನು ಆಶೀರ್ವಾದ ಮಾಡಲು ಅವರನ್ನು ಆಶೀರ್ವದಿಸು.
Thank you, Lord, for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ, ಯೇಸುವಿನ ನಾಮದಲ್ಲಿ Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend, please press the like button
ನನ್ನ ಸ್ನೇಹಿತನೇ, ದಯವಿಟ್ಟು ಲೈಕ್ ಬಟನ್ ಒತ್ತಿರಿ
and the notification bell.
ಮತ್ತು ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿರಿ.
Subscribe to this channel
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
and share this with everybody.
ಎಲ್ಲರೊಂದಿಗೆ ಅದನ್ನು ಹಂಚಿಕೊಳ್ಳಿರಿ.
You will be a blessing to millions.
ನೀವು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗುವಿರಿ.
Call the Jesus Calls Prayer Tower
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
and download the Jesus Calls app.
ಯೇಸು ಕರೆಯುತ್ತಾನೆ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿರಿ.
And you can watch the Family Channel Tamil T V on your T V also by downloading the Family Channel app.
Family channel app Tamil ಭಾಷೆಯಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಟಿವಿಯಲ್ಲಿ ಅದನ್ನು ವೀಕ್ಷಿಸಬಹುದು.
And go to our website, w w w dot jesus calls dot org, to be blessed.
W W W dot jesus calls dot O R G ವೆಬ್ಸೈಟ್ಗೆ ಭೇಟಿ ಕೊಡಿರಿ ಆಶೀರ್ವಾದ ಹೊಂದಲು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.